SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಕಸಬಾ ವ್ಯವಸಾಯ ಸೇವಾ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯನ್ನು ಈ ದಿನ ಇಲ್ಲಿ ಹಮ್ಮಿಕೊಂಡಿದ್ದು, ಈ ಸಭೆಗೆ ಆಗಮಿಸಿರ್ತಕ್ಕಂಥ ಈ ಸಭೆಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ MC ನೀಲಕಂಠೇಗೌಡರವರೇ ಹಾಗೂ ಇಲ್ಲಿ ಈ ಮೈಕ್ ಸರಿಯಾಗಿ ನಾನು ವಾಯ್ಸ್ ಹಂಗೆ ಮಾತಾಡ್ತೀನಿ, ಯಾಕೆಂದರೆ ಇದು ಈ ಮೈಕ್ ಯಾಕೋ ಬರ್ತಾ ಇದೆ, ಸರಿಯಾಗಿ ಬರ್ತಾ ಇಲ್ಲ. ಆಯ್ತು. ಈ ದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ MC ನೀಲಕಂಠೇಗೌಡರವರೇ ಹಾಗೂ ಈ ವೇದಿಕೆಯಲ್ಲಿ ಆಗಮಿಸಿರುವ ಎಲ್ಲ ನನ್ನ ಸಹಪಾಠಿಗಳೇ ಮತ್ತು ಈ ಸಮಾರಂಭಕ್ಕೆ ಆಗಮಿಸಿರುವ ಷೇರುದಾರರಾಗಿರ್ತಕ್ಕಂಥ ಎಲ್ಲ ಷೇರುದಾರ ಮಹನೀಯರೇ ಹಾಗೂ ಪತ್ರಿಕಾ ಪ್ರತಿನಿಧಿಗಳೇ, ಈ ದಿನ ನಾವು ವರ್ಷಕ್ಕೆ ಒಂದು ಸರ್ತಿ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಸಾಮಾನ್ಯವಾಗಿ ಈ ಸಹಕಾರ ಸಂಸ್ಥೆಗಳು ಯಾವುದೇ ಇರಲಿ, milk dairy, cooperative society, PLD bank, TAPCMS ಇವೆಲ್ಲ ಸಹ ಸೆಪ್ಟೆಂಬರ್ 20, 30ರ ಒಳಗಡೆ ಎಲ್ಲ ಸದಸ್ಯರಿಗೂ ತಿಳಿಸಿ ಈ ಸಾಮಾನ್ಯ ಸಭೆಯನ್ನು ನಿರ್ವಹಿಸಬೇಕು ಅಂತೇಳಿ ಆದ ಒಂದು ಆದೇಶ ಇದೆ. ಅದರ ಪ್ರಕಾರ ನಮ್ಮ ಕಸಬಾ ವ್ಯವಸಾಯ ಸೇವಾ ಸಹಕಾರ ಸಂಘದ ಈ ಒಂದು ಕಾರ್ಯಕ್ರಮವನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ. ಇದು ಈ ಸೊಸೈಟಿ ನಾನು ಈ ವರ್ಷ ಅಲ್ಲ, ಹೋದ ವರ್ಷ ಇದರ ಅಧ್ಯಕ್ಷನಾಗಿದ್ದೆ. 2.5 ವರ್ಷ ಅಧ್ಯಕ್ಷನಾಗಿದ್ದಾಗ ಸುಮಾರು 4-6 ಲಕ್ಷ ರೂಪಾಯಿಯಷ್ಟು ಲಾಭ ಬಂದಿತ್ತು. ಆದರೆ ಈ ವರ್ಷ 2 ಲಕ್ಷ ಚಿಲ್ಲರೆ ನಷ್ಟದಲ್ಲಿ ಅನುಭವಿಸ್ತಾ ಇದೆ. ಆಡಳಿತಾಧಿಕಾರಿಗಳಿದ್ದಾರೆ. ಅದಕ್ಕೆ ಕಾರಣ ಏನಂದ್ರೆ, ನಮಗೆ ಈ SHG ಸಂಘಗಳು ಮತ್ತು ಏನು ಕಿಸಾನ್ KCC ಸಂಘಗಳನ್ನು ನಾವು ಕೊಡ್ತಾ ಇದ್ವಿ, ಅದರ ಬಡ್ಡಿ ನಮಗೆ ಬರಬೇಕಾಗಿದೆ. ಅದು ಆಡಿಟರು ಬಡ್ಡಿ ಬರಬೇಕಾಗಿರೋದು ತೋರಿಸಿದ್ದಾರೆ, ಆದರೆ ನಮ್ಗೆ ಬಡ್ಡಿ ಬಂದಿಲ್ಲ. ಮುಂದಿನ ದಿನಗಳಲ್ಲಿ ಬಡ್ಡಿ ಬರಬೇಕಾಗಿದೆ.
ಅದನ್ನು ಬರ್ತದೆ, ಬಂದರೆ ಸರ್ಕಾರದಿಂದ ಹಣ ಬಂದರೆ ನಮಗೆ ಜಮಾ ಆಗ್ತದೆ, ಆವಾಗ ಈ ವರ್ಷಕ್ಕೆ ಲಾಭ ಬರ್ತದೆ. ಆದ್ದರಿಂದ ಎಲ್ಲ ಸಹಕಾರಿಗಳು ಏನು ನಾನು ಇದ್ದಾಗ ಬಿಸ್ನೆಸ್ ಡೆವಲಪ್ಮೆಂಟ್ ಲೋನ್ ಅಂತ ಒಂದು ಮಾಡಿದೆ. ನಮ್ಮ FD ಕಲೆಕ್ಷನ್ನಿಂದ ಒಂದು 40 ಲಕ್ಷ ರೂಪಾಯಿಯನ್ನು ಎತ್ಕೊಂಡು ಅದನ್ನು 12 ರೂಪಾಯಿ ಬಡ್ಡಿ, ಮಾಸಿಕ 1 ರೂಪಾಯಿ ಬಡ್ಡಿ ಪ್ರಕಾರ ಕೊಟ್ಟಿದ್ದೆ. ಅದನ್ನು ಪೂರ್ತಿ ಸಂಪೂರ್ಣವಾಗಿ ವಸೂಲಾಗಿದೆ. ಅದರಿಂದ ಸಹ ಒಂದು 2 ಲಕ್ಷ ಚಿಲ್ಲರೆ ಲಾಭ ಬಂದಿದೆ ನಮಗೆ. ಆದ್ದರಿಂದ ಇನ್ನು ಮುಂದಿನ ದಿನಗಳಲ್ಲಿ ನಾವು ಹೆಚ್ಚೆಚ್ಚಿಗೆ ಸಾಲ ಕೊಡ್ತಾ ಇದ್ದರೆ ನಮಗೆ ಬಡ್ಡಿ ಬರ್ತದೆ. ಆ ಬಡ್ಡಿಯಿಂದ ನಮ್ಮ ಸಂಘದ ವ್ಯವಹಾರಗಳನ್ನು ಸರಿದೂಗಿಸ್ಕೊಂಡು ಹೋಗಲು ಅನುಕೂಲ ಆಗ್ತದೆ. ಆದ್ದರಿಂದ ಎಲ್ಲರೂ ಸಾಲ ತಗೊಂಡವರು ಎಲ್ಲರೂ ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿ ಮಾಡ್ತಾ ಇದ್ದೇನೆ. ಹಾಗೆಯೇ ಎಲ್ಲ ಏನು ನಮ್ಮ ಸಂಘದಲ್ಲಿ ಯೋಜನೆ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ನಮ್ಮ ಸ್ವಂತ ಬಂಡವಾಳದ ಮೇಲೆ ಏನು ಸಾಲ ಕೊಡ್ತಾ ಇದ್ದೀವಿ ಅದನ್ನು ಸ್ವಲ್ಪ ಬಡ್ಡಿ ಜಾಸ್ತಿ ಬಡ್ಡಿ ನಾವು 12% ಬಡ್ಡಿಗೆ ಅದಕ್ಕೆ ಕೊಡಲೇಬೇಕಾಗಿ ಬರ್ತದೆ. ಯಾಕೆಂದರೆ ನಾವು 7% ರೈತರಿಗೆ ಯಾರು ಫಿಕ್ಸೆಡ್ ಡಿಪಾಸಿಟ್ ಮಾಡೋರಿಗೆ 7% ಕೊಟ್ಟು 7, 8, 8ರವರೆಗೂ ಕೊಡಬೇಕಾಗಿ ಬರ್ತದೆ. ಆದ್ದರಿಂದ ನಾವು ನಮಗೊಂದು 4% ಮಾರ್ಜಿನ್ ಇಟ್ಕೊಂಡು ಅದನ್ನು ಕೊಡ್ತಾ ಇದ್ದೀವಿ, ಅದನ್ನು ತೀರಿಸ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಸ್ವಂತ ಬಂಡವಾಳದಲ್ಲಿ ಏನು ನಾವು ಕೊಟ್ಟರೆ, ಸಾಲ ಕೊಟ್ಟರೆ ಅದನ್ನು ಬರ್ತದೆ, ವಾಪಸ್ ಬಂದಾಗ ನಮಗೆ ಬಡ್ಡಿ ಜಾಸ್ತಿ ನಮ್ಮ ಎಲ್ಲ ಕಚೇರಿಯ ಆಗು ಹೋಗುಗಳಿಗೆ ಎಲ್ಲ ಖರ್ಚುಗಳಿಗೆ ಹೋಗ್ತಾ ನಮಗೆ ಉಳಿತಾಯ ಆಗ್ತದೆ. ಇದರಿಂದ ಮುಂದಿನ ದಿನಗಳಲ್ಲಿ ಈ ಒಂದು ಕೆಲಸವನ್ನು ಮಾಡಬೇಕಾಗಿ ಈ ಸಿಬ್ಬಂದಿ ವರ್ಗದವರಿಗೆ ಎಲ್ಲರಿಗೂ ತಿಳಿಸ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೇನೆ.